ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕೀರ್ತಿ ಮನೆಯವ್ರ ಮುಂದೆ ನನ್ನ ಸಾಯಿಸಬೇಕು ಅಂತ ಕಾವೇರಿ ಆಂಟಿನೇ ನನ್ನ ಬೆಟ್ಟದ ಮೇಲಿಂದ ತಳ್ಳಿದ್ರು ಅಂತಾಳೆ. ಆಗ ವೈಷ್ಣವ್, ಸಾಕು ಕೀರ್ತಿ, ಇಷ್ಟು ದಿನ ಮಾಡಿದ ಕತೆಗಳೇ ಸಾಕು, ಈಗ ಮತ್ತೆ ಹೊಸ ಕಥೆಯನ್ನು ಶುರು ಮಾಡಬೇಡ, ನನ್ನ ಟೆನ್ಷನ್ನೇ ನನಗಿದೆ ಇಲ್ಲಿ. ಇವತ್ತು ಮನೇಲಿ ಪೂಜೆ ಇದೆ, ಅಪವಾದಗಳನ್ನೆಲ್ಲ ಕಳ್ಕೊಂಡು ಮಹಾಲಕ್ಷ್ಮಿ ಮನೆಗೆ ವಾಪಸ್ ಬರೋ ದಿನ ಇವತ್ತು. ಈ ಟೈಮಲ್ಲಿ ಇನ್ನೊಂದು ತಲೆನೋವು ತಗೊಳ್ಳೋದಕ್ಕೆ ನಾನು ರೆಡಿ ಇಲ್ಲ, ಪ್ಲೀಸ್ ಸ್ಟಾಪ್ this ಕೀರ್ತಿ ಅಂತ ವೈಷ್ಣವ್ ಈಚೆ ಬರ್ತಾನೆ. ಕೀರ್ತಿ ಮತ್ತೆ ಎಲ್ಲರೂ ಅವನ ಹಿಂದೆನೇ ಬರ್ತಾರೆ. ನಾನು ಹೊಸ ಕತೆನ ಕಟ್ತಿಲ್ಲ ವೈಶ್, ನಿನಗೆ ಇನ್ನೊಂದು ತಲೆನೋವು ಕೊಡೋದಕ್ಕೂ ಬಂದಿಲ್ಲ, ಪ್ಲೀಸ್ ಅರ್ಥ ಮಾಡ್ಕೊ ಅಂತಾಳೆ ಕೀರ್ತಿ. ಏನು ಅರ್ಥ ಮಾಡ್ಕೋಬೇಕು ಕೀರ್ತಿ, ಯಾವಾಗಲೂ ನಿಂದು ಅಮ್ಮನ ಮೇಲೆ ಕಂಪ್ಲೇಂಟ್ ಹೇಳೋದೇ ಇರುತ್ತೆ, ಹೊಸದೇನಾದರೂ ಇದ್ದರೆ ಹೇಳು. ಯಾವಾಗಲೂ ಅಮ್ಮ ಹಂಗೆ ಮಾಡಿದರು ಹಿಂಗೆ ಮಾಡಿದರು, ಯಾಕೆ ನಿನಗೆ ಅಮ್ಮನ ಮೇಲೆ ಅಷ್ಟು ದ್ವೇಷ? ಇನ್ಫ್ಯಾಕ್ಟ್ ಅವ್ರು ನಿನ್ನ ಮನೆ ಮಗಳ ತರಹ ನಡ್ಸ್ಕೊಂಡಿದ್ದಾರೆ ಅಂತಾನೆ ವೈಷ್ಣವ್. ನೋಡ್ಕೊಂಡಿದ್ರು, ಆದರೆ ಈಗಲ್ಲ, ಹಾಗೆ ಅವರು ನೋಡ್ಕೊಂಡಿದ್ರಲ್ಲೂ ಅವರದ್ದೇ ಸ್ವಾರ್ಥ ಇತ್ತು ವೈಶ್, ಪ್ಲೀಸ್ ಕಣ್ಬಿಟ್ಟು ನೋಡು, ನಿಮ್ಮ ಅಮ್ಮನ ಬ್ಲೈಂಡಾಗಿ ನಂಬಬೇಡ, ನನ್ನನ್ನು ಬೆಟ್ಟದ ಮೇಲಿಂದ ತಳ್ಳಿದ್ದು ಅವರೇ, ನಾನೇ ಬಂದು ಹೇಳ್ತಿದ್ದೀನಲ್ಲ ಅಂತಾಳೆ ಕೀರ್ತಿ. ನೀನೇ ಬಂದು ಹೇಳಿದ ಮಾತ್ರಕ್ಕೆ ನೀನು ಹೇಳಿದ್ದನ್ನೆಲ್ಲ ನಂಬಿಡ್ಬೇಕಾ ಕೀರ್ತಿ? ಅಷ್ಟೊಂದು ಕೇರ್ ಇದ್ದವಳು ಇಷ್ಟು ದಿನ ಎಲ್ಲಿದ್ದೆ, ಆಗಲೇ ಯಾಕೆ ಬರಲಿಲ್ಲ? ನೀನು ಸತ್ತು ಹೋಗಿದ್ಯಾ ಅಂತ ನಂಬ್ಕೊಂಡು ಕೂತಿದ್ದಾಗ ದಿಢೀರಂತ ಎಲ್ಲಿಂದಲೋ ಬಂದು ನನ್ನ ಹೆಂಡತಿ ಮೇಲೆ ಇಷ್ಟೊಂದು ಆರೋಪ ಮಾಡಿದರೆ ನಾವು ಅದನ್ನೆಲ್ಲ ನಂಬಿಡ್ಬೇಕಾ ಅಂತಾರೆ ಕೃಷ್ಣಕಾಂತ್. ಎಷ್ಟು ದಿನ ಆದರೂ ಸತ್ಯ ಸತ್ಯನೇ ಅಲ್ವಾ ಅಂಕಲ್, ಸತ್ಯ ಏನು ಅಂತ ಗೊತ್ತಿರೋದು ಕಾವೇರಿ ಆಂಟಿಗೆ ಮಾತ್ರ ಅಂತಾಳೆ ಕೀರ್ತಿ. ಹೌದು, ನನಗೆ ಮಾತ್ರ ಗೊತ್ತಿರೋದು ಸತ್ಯ. ಆವತ್ತು ಬೆಟ್ಟದ ಮೇಲಿಂದ ಹೆದರಿ ಓಡಿ ಹೋದವಳು ಈಗ ಬಂದು ಸಿನಿಮಾ ಕತೆ ಹೇಳ್ತಿದ್ಯಾ, ಇದನ್ನೆಲ್ಲ ನಂಬೋದಕ್ಕೆ ಇಲ್ಲಿ ಕಿವಿ ಮೇಲೆ ಯಾರೂ ಹೂ ಇಟ್ಕೊಂಡಿಲ್ಲ ಅಂತಾಳೆ ಕಾವೇರಿ. ನೀವು ಇಟ್ಕೊಂಡಿಲ್ಲ ಆಂಟಿ, ಬೇರೆಯವರಿಗೆ ಇಟ್ಟು ಯಾಮಾರಿಸ್ತಿದ್ದೀರಾ. ನಾನು ಹೇಳ್ತಿರೋದು ಸುಳ್ಳ ಸತ್ಯವ ಅಂತ ನೀನೇ ಕೇಳು ವೈಶ್ ಅಂತಾಳೆ ಕೀರ್ತಿ. ನಿನ್ನ ಮಾತು ಕಟ್ಕೊಂಡು ಅಮ್ಮನ ನಾನು ಪ್ರಶ್ನೆ ಮಾಡಬೇಕಾ? ನೋ ಚಾನ್ಸ್ ಅಂತಾನೆ ವೈಷ್ಣವ್. ನೀನು ಬದಲಾಗೋದೇ ಇಲ್ವಾ ವೈಶ್? ಇಷ್ಟು ಸಮಯ ಆದರೂ ಮುಂಚೆ ಹೇಗಿದೆಯೋ ಹಾಗೆ ಇದೆಯಾ, ಸೇಮ್ ವೈಶ್. ಇಷ್ಟೆಲ್ಲ ಆದಮೇಲೂ ನೀನು ಬದಲಾಗಿಲ್ಲ ಅಂದರೆ ನಿಮ್ಮಮ್ಮ ನಿನಗೆ ಎಷ್ಟು ಬ್ರೈನ್ ವಾಶ್ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ ಅಂತಾಳೆ ಕೀರ್ತಿ. ಕೀರ್ತಿ, ಇಲ್ಲಿ ಯಾರೂ ಬ್ರೈನ್ ವಾಶ್ ಅಂತ ಕೃಷ್ಣಕಾಂತ್ ಹೇಳುವಾಗ, ಅಂಕಲ್ ಒಂದು ನಿಮಿಷ, ನಾನು ವೈಶ್ ಹತ್ರ ಮಾತಾಡ್ತಿದ್ದೀನಿ ಪ್ಲೀಸ್ ಅಂತಾಳೆ ಕೀರ್ತಿ. ಏನು ಮಾತಾಡಬೇಕು ಕೀರ್ತಿ, ನನಗೆ ಆಗಲೇ ಇರೋ ತಲೆನೋವೇ ಸಾಕಾಗಿ ಹೋಗಿದೆ ನನ್ನ ಮಹಾಲಕ್ಷ್ಮಿ ಅಂತ ಅಳ್ತಾನೆ ವೈಷ್ಣವ್. ವೈಶ್, ನಿನಗೆ ನೋವು ಕೊಡೋದು ನನ್ನ ಉದ್ದೇಶ ಅಲ್ಲ, ಆದರೆ ಈಗಲೂ ನೀನು ಸತ್ಯನ ಅರ್ಥ ಮಾಡ್ಕೊಳ್ಳದೇ ಇದ್ದರೆ ಮುಂದೆ ಇನ್ನೂ ಸಮಸ್ಯೆನ ಫೇಸ್ ಮಾಡಬೇಕಾಗತ್ತೆ ಅಂತಾಳೆ ಕೀರ್ತಿ. ನೋಡು ಕೀರ್ತಿ, ನೀನು ಏನೇ ಹೇಳಿದರೂ ಅಷ್ಟೇ, ನಿನ್ನ ಉದ್ದೇಶ ಏನು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಾಗಿದೆ. ಲಕ್ಷ್ಮಿ ಲಕ್ಷ್ಮಿ ಅಂತ ಮಹಾಲಕ್ಷ್ಮಿ ಜೊತೆ ಅಷ್ಟು ಕ್ಲೋಸ್ ಆಗಿದ್ದವಳು ನನ್ನನ್ನು ಮದುವೆ ಆಗಬೇಕು ಅಂತ, ಛೇ, ನಿನಗೆ ಆ ಯೋಚನೆ ಆದರೂ ಹೇಗೆ ಬಂತು ಕೀರ್ತಿ? ಅಲ್ಲ, ಬೆಟ್ಟದ ಮೇಲೆ ಮದುವೆ ಮಂಟಪ, ಇನ್ವಿಟೇಷನ್ ಇದನ್ನೆಲ್ಲ ಅಮ್ಮ ಮಾಡಿದ್ದ, ಮಾತಾಡು ಅಂತಾನೆ ವೈಷ್ಣವ್. ನಾನು ಸತ್ಯ ಹೇಳಿದರೆ ನೀವು ಯಾರೂ ನಂಬಲ್ಲ ಅಂತ ನನಗೆ ಗೊತ್ತಿತ್ತು, ಅದಕ್ಕೆ ಮುಖ್ಯವಾದವರನ್ನು ಕರೆಸಿದ್ದೀನಿ, ಅವ್ರು ಬಂದು ಹೇಳಿದರೆ ನೀವು ನಂಬೋದೇನೋ ಅಂತ ಕ್ಲ್ಯಾಪ್ಸ್ ಮಾಡ್ತಾಳೆ ಕೀರ್ತಿ. ಆಗ ಇಬ್ಬರು ರೌಡಿಗಳು ಬರ್ತಾರೆ. ಕಾವೇರಿ ಶಾಕ್ನಿಂದ ರೌಡಿಗಳನ್ನು ನೆನ್ಪು ಮಾಡಿಕೊಂಡು ಅವ್ರ ಹತ್ರ ಮಾತಾಡಿದ್ದನ್ನು ನೆನ್ಪು ಮಾಡ್ಕೋತಾಳೆ. ಕೃಷ್ಣಕಾಂತ್ ಅವ್ರ ಕಾಲರ್ ಪಟ್ಟಿನ ಹಿಡಿದು, ನೀವಿಬ್ಬರು ಈಗಾಗಲೇ ಮಾಡಿರೋ ಅನಾಚಾರ ಸಾಲದ ಅವತ್ತು ನನ್ನ ಕಣ್ ತಪ್ಪಿಸಿ ಹೋದವರು ಡೈರೆಕ್ಟಾಗಿ ನಮ್ಮ ಮನೆಗೆ ಬರ್ತಿದ್ದೀರಾ, ಎಷ್ಟೋ ಧೈರ್ಯ ನಿಮಗೆ ಅಂತ ಕೆನ್ನೆಗೆ ಬಾರಿಸಿ ನಾನು ಇವತ್ತು ನಿಮ್ಮನ್ನು ಸುಮ್ಮನೆ ಬಿಡಲ್ಲ ಅಂತಾರೆ. ಅಂಕಲ್, ಅವರನ್ನು ಕರೆಸಿರೋದು ನಾನು, ಅವ್ರ ಮೇಲೆ ಹಾಗೆಲ್ಲ ಕೈ ಮಾಡಬೇಡಿ ಅಂತಾಳೆ ಕೀರ್ತಿ. ನನಗೆ ಬರ್ತಾ ಇರೋ ಕೋಪಕ್ಕೆ ಇವರನ್ನು ಅಂತಾರೆ ಕೃಷ್ಣಕಾಂತ್. ಆ ಕೋಪ ಹಾಗೆ ಇಟ್ಕೊಳ್ಳಿ ಅಂಕಲ್, ಸತ್ಯ ಗೊತ್ತಾದ ಮೇಲೆ ಅದನ್ನು ಯಾರ ಮೇಲೆ ತೀರಿಸ್ಕೋಬೇಕು ಅವ್ರ ಮೇಲೆ ತೀರಿಸ್ಕೊಳ್ಳುವಿರಂತೆ ಅಂತಾಳೆ ಕೀರ್ತಿ. ಆಗ ಕಾವೇರಿ ಮನಸ್ಸಲ್ಲೇ, ದೇವರೇ, ಈ ಹಾಳಾದ ಕೀರ್ತಿ ಏನು ಮಾಡ್ತಿದ್ದಾಳೆ, ನನ್ನ ಕುತ್ತಿಗೆಗೆ ಕೈ ಹಾಕ್ತಿದ್ದಾಳಲ್ಲ, ಈ ಕೆಂಪ ಸೀನಾ ಬಂದಿದ್ದಾರೆ ಅಂದರೆ ಇವತ್ತು ನನ್ನ ಕತೆ ಮುಗ್ದ ಹಾಗೆ. ಈ ಮನೆ ಹಾಳು ರೌಡಿಗಳು ಯಾವತ್ತು ನನ್ನ ಕೈ ಬಿಟ್ಟಿದ್ದಾರೆ, ಇವ್ರು ಸತ್ಯ ಹೇಳೇ ಹೇಳ್ತಾರೆ ಅಂದರೆ ಬೊಂಬೆ ಆಡ್ಸೋನು ಹೇಳಿದ್ದು ನಿಜ ಆಗುತ್ತಾ, ಏನು ಮಾಡಲಿ ನಾನಿವಾಗ, ಈ ಕೀರ್ತಿ ಬರ್ತಾಳೆ, ಇಂಥದ್ದೊಂದು ಆಪತ್ತು ತರ್ತಾಳೆ ಅಂತ ನಾನು ಯೋಚನೆಯೂ ಮಾಡಿರಲಿಲ್ಲ, ನನ್ನ ಕಾಲು ಕೆಳಗಿನ ಭೂಮಿ ಕುಸ್ದಂಗೆ ಆಗ್ತಿದೆ ಅಂತ ಯೋಚನೆ ಮಾಡ್ತಾಳೆ. ಅಂಕಲ್ ಬಿಡಿ ಅವರನ್ನು, ಅವ್ರು ಇಲ್ಲಿ ತನಕ ಬಂದಿರೋದು ನಿಮ್ಗೆ ಯಾರಿಗೂ ಗೊತ್ತಿಲ್ಲದೆ ಇರೋ ಕತೆ ಹೇಳೋದಕ್ಕೆ ಅಂತಾಳೆ ಕೀರ್ತಿ. ಇವರು ಅದೇನೇ ತಾನೇ ಮಾಡೋದು, ಇಂಥ ಲೋ ಕ್ಲಾಸ್ ರೌಡಿಗಳಿಂದ ಇನ್ನೇನು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಸಾಧ್ಯ, ಯಾರೂ ನಂಬದೇ ಇರೋಂಥ ಕಥೆಯನ್ನು ಇವರು ಹೇಳೋದು, ಯಾರು ಇವರಿಗೆ ದುಡ್ಡು ಕೊಡ್ತಾರೋ ಅಂಥವರಿಗೆ ಗೋಸ್ಕರ ಚಿಲ್ಲರೆ ಕೆಲಸ ಮಾಡೋ ರೌಡಿಗಳು ನಮ್ಮನೆ ಬಾಗಿಲಿಗೆ ಬರೋ ಹಾಗಾಯಿತು ಅಂತಾರೆ ಕೃಷ್ಣಕಾಂತ್. ಅಣ್ಣ, ಅವ್ರು ಯಾರು ಅಂತ ಕಟ್ಕೊಂಡು ನಮಗೇನಾಗಬೇಕು, ಅವ್ರು ಏನು ಹೇಳೋಕೆ ಬಂದಿದ್ದಾರೆ ಅಂತ ಇವಳು ಹೇಳ್ತಾ ಇದ್ದಾಳಲ್ಲ, ಅದೇನು ಅಂತ ಕೇಳೋಣ ಬಿಡು ಅಂತಾಳೆ ಸುಪ್ರೀತಾ. ಏನು ಕೇಳೋದು ಸುಪ್ರೀತಾ, ಇದೇನು ನಾಟಕದ ಕಂಪ್ನಿನ, ಇಷ್ಟು ದಿನ ಇಲ್ಲದೆ ಇರೋಳು ಬರ್ತಾಳಂತೆ, ನನ್ನ ಮೇಲೆ ಆರೋಪ ಮಾಡ್ತಾಳಂತೆ, ಅದಕ್ಕೆ ಸಾಕ್ಷಿ ಹೇಳೋದಕ್ಕೆ ರೌಡಿಗಳನ್ನು ಕರೆಸೋದಂತೆ, ಅವ್ರ ಮುಖ ನೋಡಿದ್ರೇ ಅವ್ರು ಎಂಥವ್ರು ಅಂತ ಅರ್ಥ ಆಗುತ್ತೆ, ಇವ್ರು ಏನು ಸಾಕ್ಷಿ ಹೇಳೋದು ಪುಟ್ಟ, ಇವರನ್ನು ಹೊರಗಡೆ ಕಳಿಸು ಮೊದಲು ಅಂತಾಳೆ ಕಾವೇರಿ. ಯಾಕಂಟಿ ಯಾಕೆ ಇಷ್ಟು ಟೆನ್ಸ್ ಆಗ್ತಿದ್ದೀರಾ, ಕಾಮ್ ಡೌನ್, ನಿಮಗೆ ಇನ್ನೂ ತುಂಬ ಎನರ್ಜಿ ಬೇಕು, ಎನರ್ಜಿ ಸೇವ್ ಮಾಡ್ಕೊಳ್ಳಿ ಅಂತಾಳೆ ಕೀರ್ತಿ. ಕೀರ್ತಿ, ಈ ರೀತಿ ಮರ್ಯಾದಸ್ಥರ ಮನೆಗೆ ರೌಡಿಗಳನ್ನು ಕರ್ಕೊಂಡು ಬರೋದು ಎಷ್ಟು ಚೆನ್ನಾಗಿರುತ್ತೆ, ಅಕ್ಕಪಕ್ಕದವ್ರು ನೋಡಿದರೆ ಏನು ಅನ್ಕೋತಾರೆ ಅಂತಾರೆ ಅಜ್ಜಿ. ಹೌದು ಅಜ್ಜಿ, ಅವರು ಗೂಂಡಾಗಳೇ ಇರ್ಬೋದು, ಆದರೆ ಅವ್ರು ಏನು ಹೇಳ್ತಾರೆ ಅಂತ ಒಂದು ಸಲ ಕೇಳಿಸ್ಕೊಳ್ಳಿ, ಆಮೇಲೆ ಮರ್ಯಾದಸ್ಥರು ಯಾರು ಅಂತ ನಿಮಗೆ ಗೊತ್ತಾಗುತ್ತೆ, ನೀವು ಹೇಳಿ ಏನಾಯಿತು ಅಂತ ಡೀಟೇಲಾಗಿ ಹೇಳಿ ಅಂತಾಳೆ ಕೀರ್ತಿ. ಕೀರ್ತಿ ಮೇಡಮ್, ಲಕ್ಷ್ಮಿ ಅವರನ್ನು ಇವರಿಬ್ಬರನ್ನು ಕಿಡ್ನಾಪ್ ಮಾಡೋಕ್ಕೆ ಸುಪಾರಿ ಕೊಟ್ಟಿದ್ದೆ ಕಾವೇರಿ ಮೇಡಮ್ ಅಂತಾನೆ ರೌಡಿ. ಏನಂದ್ರಿ ನೀವು ಅಂತಾಳೆ ಸುಪ್ರೀತಾ. ಹೌದು ಮೇಡಮ್, ನಮಗೆ ಕಿಡ್ನಾಪ್ ಸುಪಾರಿ ಕೊಟ್ಟಿದ್ದೆ ಕಾವೇರಿ ಮೇಡಮ್ ಅಂತಾನೆ ರೌಡಿ. ಆವಯ್ಯ ಏನು ಕ್ರಿಮಿನಲ್ ಈ ಕಾವೇರಮ್ಮ, ಇಷ್ಟೇ ಕಿಡ್ನಾಪ್ ಮಾಡಿಸಿ ಇಷ್ಟೆಲ್ಲ ಮಾಡಿರೋದಾ ಅಂತ ಯೋಚನೆ ಮಾಡ್ತಾಳೆ ಗಂಗಾ. ಕೃಷ್ಣಕಾಂತ್ ನಗ್ತಾ, ತುಂಬ ಚೆನ್ನಾಗಿ ಹೇಳಿದ್ರಿ ಕಾವೇರಿ, ನಿಮ್ಮಿಬ್ಬರಿಗೆ ಸುಪಾರಿ ಕೊಟ್ಲಾ, ಜೋಕ್ ಮಾಡ್ತಿದ್ದಾರೆ, ಸೂಪರ್ ಜೋಕ್, ಎಲ್ಲ ನಿಂತ್ಕೊಂಡು ಏನು ಮಾತಾಡ್ತಿದ್ದೀರಾ ಅಂತ ನಿಗಾ ಇರಲಿ, ಇಬ್ಬರದ್ದು ನಾಲ್ಗೆ ಕತ್ತರಿಸ್ಬಿಡ್ತೀನಿ, ಸುಪಾರಿ ಅಂತೆ ಸುಪಾರಿ, ಇದು ಕಶ್ಯಪ್ ಫ್ಯಾಮಿಲಿ, ಕ್ರಿಮಿನಲ್ ಫ್ಯಾಮಿಲಿ ಅಲ್ಲ, ದುಡ್ಡು ಸಿಗುತ್ತೆ ಅಂತ ಬಾಯಿಗೆ ಬಂದಾಗ ಮಾತಾಡ್ತೀರಾ ಅಂತಾರೆ ಕೃಷ್ಣಕಾಂತ್. ನೀವು ನಮ್ಮನ್ನು ಸಾಯಿಸಿದ್ರೂ ಪರವಾಗಿಲ್ಲ, ನಾವು ಹೇಳ್ತಿರೋದು ಸತ್ಯ, ನಮ್ಮ ಕೆರಿಯರಲ್ಲೇ ಇಷ್ಟೊಂದು ತಲೆ ಕೆಡಿಸ್ಕೊಂಡಿರೋ ಡೀಲ್ ನೋಡಿಲ್ಲ, ಅದಕ್ಕೆ ಇದ್ದಿದ್ದನ್ನು ಇದ್ದಂಗೆ ಹೇಳ್ತಿದ್ದೀವಿ. ಕಿಡ್ನಾಪ್ ಮಾಡೋಕ್ಕೆ ಸುಪಾರಿ ಕೊಟ್ಟಿದ್ದೆ ಕಾವೇರಿ ಮೇಡಮ್, ಇಬ್ಬರನ್ನು ಕಿಡ್ನಾಪ್ ಮಾಡೋಕ್ಕೆ ಹೇಳಿದರು, ಕಿಡ್ನಾಪ್ ಮಾಡಿ ಅವರಿಬ್ಬರನ್ನ ಕರ್ಕೊಂಡೋಗಿ ಅಲ್ಲಿ ಲಕ್ಷ್ಮಿ ಅವರೇ ಕೀರ್ತಿ ಮೇಡಮ್ನ ಕೊಂದರು ಅನ್ನೋ ಥರ ನಾಟಕ ಮಾಡೋಕೆ ಹೇಳಿದರು. ಕೀರ್ತಿ ಮೇಡಮ್ ಸಾಯಬೇಕು, ಲಕ್ಷ್ಮಿ ಮೇಡಮ್ ಜೈಲಿಗೆ ಹೋಗಬೇಕು ಅನ್ನೋದೇ ಇವ್ರ ಪ್ಲ್ಯಾನ್ ಆಗಿತ್ತು. ಅವ್ರು ಹೇಳಿದ ಹಾಗೆ ನಾವು ಮಾಡಿದ್ವಿ. ಆದರೆ ಕೊನೆ ಮೂಮೆಂಟಲ್ಲಿ ಅವರಿಬ್ಬರೂ ಸೇರಿ ನಮಗೆ ಹೊಡೆದ್ರು. ಅದರಲ್ಲಿ ಲಕ್ಷ್ಮಿ ಅವರಿಗೆ ಚಾಕು ಚುಚ್ಕೊಳ್ತು ಅಂತ ಅಲ್ಲಿ ನಡೆದಿರೋದನ್ನು ಹೇಳಿ ಬೇಕಿದ್ರೆ ಯಾವ ದೇವ್ರ ಮೇಲೆ ಬೇಕಿದ್ರೂ ಆಣೆ ಮಾಡ್ತೀವಿ, ಇದೇ ಸತ್ಯ, ಇದನ್ನೆಲ್ಲ ಮಾಡಿಸಿದ್ದು ಕಾವೇರಿ ಮೇಡಮ್ ಅಂತಾನೆ ರೌಡಿ. ಏನಾಯಿತು ಆಂಟಿ, ಯಾಕೆ ನಡ್ತಿದ್ದೀರಾ, ಸತ್ಯ ಆಚೆ ಬಂತು ಅಂತ ಭಯ ಆಗ್ತಿದೆಯಾ ಅಂತಾಳೆ ಕೀರ್ತಿ. ಆಗ ಕಾವೇರಿ ಓಡಿ ಮೇಲ್ಗಡೆ ಬಂದು ಮುಖ ಮುಚ್ಕೊಂಡು ನಿಂತಿರ್ತಾಳೆ. ಆಗ ಎಲ್ಲರೂ ಅವಳ ಹಿಂದೆನೇ ಬರ್ತಾರೆ. ಆಗ ಅಜ್ಜಿ ಕಾವೇರಿ, ಏನೇ ಇದು, ಅವ್ರು ಏನೇನೋ ಮಾತಾಡ್ತಿದ್ದಾರೆ, ನನಗೆ ಯಾಕೋ ಭಯ ಆಗ್ತಿದೆ ಏನೇ ಅಂತಾರೆ. ಅಮ್ಮ, ಅವ್ರು ಏನೋ ಹೇಳ್ತಾರೆ ಅಂತ ನೀನು ಅದನ್ನು ನಂಬ್ತೀಯ ಅಂತಾಳೆ ಕಾವೇರಿ. ಅತ್ತಿಗೆ, ನಾವು ನಂಬೋದು ಬಿಡೋದು ಮುಖ್ಯ ಅಲ್ಲ, ಅವ್ರು ಹೇಳ್ತಿರೋದು ಸತ್ಯನ ಸುಳ್ಳು ಅನ್ನೋದು ಮುಖ್ಯ ಅಂತಾಳೆ ಸುಪ್ರೀತಾ. ಏನು ಸುಳ್ಳು ಏನು ನಿಜ, ಫಸ್ಟ್ ಆಫ್ ಆಲ್ ಆ ಥರ್ಡ್ ಕ್ಲಾಸ್ ಗೂಂಡಾಗಳ ಮಾತಿಗೆ ನಾನು ಕ್ಲಾರಿಟಿ ಕೊಡಬೇಕಾ ಅಂತಾಳೆ ಕಾವೇರಿ. ಹಾಗೆಲ್ಲ ಮಾತಾಡಬೇಡಿ, ನಾವು ಥರ್ಡ್ ಕ್ಲಾಸ್ ಗೂಂಡಾಗಳಾಗಿದ್ದರೆ ನಮ್ಮ ಹತ್ರ ಬಂದು ಸುಪಾರಿ ಕೊಟ್ಟವ್ರು ಏನಾಗ್ತಾರೆ ಅಂತಾನೆ ರೌಡಿ. ಏಯ್ ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ ಅಂತಾರೆ ಕೃಷ್ಣಕಾಂತ್. ಅಣ್ಣ, ನೀನು ಯಾಕೆ ಅವ್ರ ಮೇಲೆ ಕೂಗಾಡ್ತಿದ್ಯಾ, ಅವ್ರು ಅಷ್ಟು ಕಾನ್ಫಿಡೆಂಟಾಗಿ ಹೇಳ್ತಿದ್ದಾರೆ ಅಂತಾಳೆ ಸುಪ್ರೀತಾ. ದುಡ್ಡು ಕೊಟ್ಟರೆ ಇನ್ನೊಂದು ಹೇಳ್ತಾರೆ, ನಾನು ಇವರಿಗೆ ಸುಪಾರಿ ಕೊಟ್ಟನಂತೆ, ನನಗೆ ಯಾವ ಹಣೆ ಬರ, ಇಂಥ ಜನರ ಜೊತೆ ವ್ಯವಹಾರ ಮಾಡೋದು, ಇವ್ರ ಮುಖ ನೋಡ್ತಾ ಇರೋದೇ ಇವತ್ತು ನಾನು. ಅವತ್ತು ನೀವೆಲ್ಲರೂ ವಿಡಿಯೋ ನೋಡಿದ್ರಿ ತಾನೇ, ಕೀರ್ತಿನೇ ಇದನ್ನು ಮಾಡಿಸಿದ್ದು ಅಂತ ಹೇಳಿದ್ರು ತಾನೇ, ಎಷ್ಟು ತಗೊಂಡ್ರಿ ಕೀರ್ತಿ ಹತ್ರ, ಎಷ್ಟು ತಗೊಂಡ್ರಿ, ಸರಿಯಾಗಿ ದುಡ್ಡು ಕಿತ್ತಿರ್ತಾರೆ. ಈಗ ಇಲ್ಲಿ ಬಂದು ನನ್ನ ಮೇಲೆ ಆರೋಪ ಮಾಡ್ತಿದ್ದಾರೆ, ನಾಳೆ ಇನ್ನೆಷ್ಟು ದುಡ್ಡು ತಗೊಂಡು ಸುಪ್ರೀತಾನೇ ಇದನ್ನು ಮಾಡಿಸಿದ್ದು ಅಂತ ಹೇಳಿ ಅಂದರು ಹೇಳ್ತಾರೆ ಎಂಜಲ್ ನಾಯಿಗಳು ಅಂತಾರೆ ಕಾವೇರಿ. ಥೂ, ಹೌದು ಮೇಡಮ್, ನಾವು ನಾಯಿಗಳೇ, ಆದರೆ ಕೆಲಸದಲ್ಲಿ ನಿಯತ್ತಿರೋ ನಾಯಿಗಳು. ನೀವು ದುಡ್ಡು ಕೊಟ್ರಿ, ನಾವು ನಿಮ್ಮ ಕೆಲಸ ಮಾಡಿದ್ವಿ. ಅಪ್ಪಿತಪ್ಪಿ ಸಿಕ್ಕಾಕೊಂಡ್ರೆ ಇದನ್ನು ಕೀರ್ತಿ ಮೇಡಮ್ ತಲೆಗೆ ಕಟ್ಟಬೇಕು ಅಂತ ಇದ್ದರೆ ಇವರೇ ಹೇಳಿದ್ದು, ಅದಕ್ಕೂ ಎಕ್ಸ್ಟ್ರಾ ದುಡ್ಡು ಕೊಟ್ಟಿದ್ದಾರೆ ನಮಗೆ. ಅದರ ಪ್ರಕಾರ ಸರ್ ಕೈಗೆ ಸಿಕ್ಕಾಕೊಂಡಾಗ ಕೀರ್ತಿ ಮೇಡಮ್ ಹೆಸರು ಹೇಳಿದ್ದು. ಇನ್ನೊಂದು ವಿಷಯ, ನೀವೇನು ನಮ್ಮನ್ನು ಅವತ್ತು ಹಿಡೀಲಿಲ್ಲ ಸರ್, ನಾವೇ ನಿಮ್ಮ ಕೈಗೆ ಸಿಕ್ಕಾಕೊಂಡಿದ್ದು, ಅದು ನಮ್ಮ ಪ್ಲ್ಯಾನ್ ಆಗಿತ್ತು ಅಂತಾನೆ ರೌಡಿ. ಏಯ್, ಬಾಯಿಗೆ ಬಂದಾಗ ಬೊಗಳಬೇಡ ನೋಡಿ, ಈ ಕೀರ್ತಿ ಬೇಕು ಬೇಕು ಅಂತಲೇ ಇವರನ್ನು ಕರೆಸಿದ್ದಾಳೆ, ಅವಳಿಗೆ ಬೇಕಾಗಿರೋದನ್ನು ಹೇಳ್ಕೊಟ್ಟು ಕರ್ಕೊಂಡು ಬಂದಿದ್ದಾಳೆ, ಅಲ್ಲ ಇವಳು ಹೇಳೋ ನಾವ್ಯಾಕೆ ನಂಬಬೇಕು ಅಂತಾಳೆ ಕಾವೇರಿ. ನಂಬಲೇಬೇಕು ಆಂಟಿ, ಯಾಕಂದರೆ ಇದೇ ಸತ್ಯ, ನಿಮಗೆ ಬೇಕಾದ ಹಾಗೆ ಸತ್ಯನ ಮ್ಯಾನ್ಯುಪ್ಯುಲೇಟ್ ಮಾಡಬೇಡಿ ಅಂತಾಳೆ ಕೀರ್ತಿ. ನನಗೆ ಆ ಅವಶ್ಯಕತೆ ಇಲ್ಲ ಕೀರ್ತಿ, ಇಂತಹ ಲೋಕಲ್ ಜನರ ಜೊತೆ ವ್ಯವಹಾರ ಮಾಡೋ ಕರ್ಮ ನನಗೂ ಬಂದಿಲ್ಲ. ಅದರಲ್ಲೂ ನನ್ನ ಸೊಸೆನ ನಾನೇ ಕಿಡ್ನಾಪ್ ಮಾಡಿಸಿ ಇವಳನ್ನು ಜೈಲಿಗೆ ಕಳಿಸೋ ಕೆಟ್ಟ ಬುದ್ಧಿ ನನಗಿಲ್ಲ ಅಂತಾಳೆ ಕಾವೇರಿ. ಹೌದಾ ಆಂಟಿ ಅಂತಾಳೆ ಕೀರ್ತಿ. ಕಾವೇರಿ ಮನೆ ವಿಷಯನ ಬೀದಿಲಿ ಹೋಗೋರೆಲ್ಲ ಮಾತಾಡೋ ಹಾಗೈತಲ್ಲೇ ಅಂತಾರೆ ಅಜ್ಜಿ. ನೀನು ಸ್ವಲ್ಪ ಸುಮ್ಮನೆ ಇರಮ್ಮ, ಇದೆಲ್ಲ ಕೀರ್ತಿ ಮಾಡ್ತಿರೋ ನಾಟಕ ಅಂತ. ಧೈರ್ಯವಂತೆ ಆಗಿದ್ದರೆ, ಸತ್ಯನೇ ಹೇಳೋದಾಗಿದ್ದರೆ ಇಷ್ಟು ದಿನ ಏನು ಮಾಡ್ತಿದ್ಲು ಇವಳು? ಲಕ್ಷ್ಮಿ ಬದುಕಿದ್ದಾಗ ಇವಳಿಗೆ ಬರೋ ಧೈರ್ಯ ಇರಲಿಲ್ಲ, ಅದಕ್ಕೆ ಅವಳು ಇಲ್ಲಿ ಎಲ್ಲ ಅಂತ ಗೊತ್ತಾದ ಮೇಲೆ ಪ್ಲ್ಯಾನ್ ಮಾಡ್ಕೊಂಡು ಬಂದು ನಮ್ಮನ್ನೆಲ್ಲ ಬ್ಲ್ಯಾಕ್ಮೇಲ್ ಮಾಡ್ತಿದ್ದಾಳೆ ಅಂತಾಳೆ ಕಾವೇರಿ. ಕೀರ್ತಿ ಅಷ್ಟೆಲ್ಲ ಯೋಚನೆ ಮಾಡಿದಾಳೋ ಇಲ್ವೋ, ಆದರೆ ನೀವೇ ಎಲ್ಲ ಹೇಳ್ತಿದ್ದೀರಾ ಅಂತಾಳೆ ಸುಪ್ರೀತಾ. ನೀನು ಸ್ವಲ್ಪ ಸುಮ್ಮನೆ ಇರು ಸುಪ್ರೀತಾ, ನಾನು ಜೋರಾಗಿ ಉಸಿರಾಡಿದ್ರು ನಿನಗೆ ಅದರಲ್ಲೂ ಅನುಮಾನ ಕಾಣಿಸುತ್ತೆ. ಅಂಥದ್ರಲ್ಲಿ ಕೀರ್ತಿ ಬಂದು ಇಷ್ಟೆಲ್ಲ ಹೇಳ್ತಿರೋದು ಆಕಳಿಕೆ ಬಂದೋರಿಗೆ ಹಾಸಿಗೆ ಹಾಕಿಕೊಟ್ಟಂಗಾಗಿದೆ ಅಂತಾಳೆ ಕಾವೇರಿ. ಸತ್ಯ ಆಚೆ ಬಂದ ಮೇಲೆ ತಪ್ಪಿಸ್ಕೊಳ್ಳೋಕೆ ಈ ಥರ ಕೂಗಾಡಿದರೆ ಏನೂ ಪ್ರಯೋಜನ ಇಲ್ಲ ಆಂಟಿ, ಇನ್ನೇನು ಮಾಡಿದರೂ ಬಚಾವಾಗೋಕೆ ಆಗಲ್ಲ, ಇಲ್ಲಿಗೆ ಎಲ್ಲ ಮುಗೀತು ಅಂತಾಳೆ ಕೀರ್ತಿ. ಎಂಥ ಇಕ್ಕಟ್ಟಿಗೆ ಸಿಕ್ಕಿಸಿದೆ ಕೀರ್ತಿ ನೀನು. ಆ ಲಕ್ಷ್ಮಿಗೆ ಒಂದು ಗತಿ ಕಾಣಿಸ್ದಾಗೆ ನಿನ್ನನ್ನು ಹಾಗೆ ಸಾಯಿಸಬೇಕಿತ್ತು. ಬೆಟ್ಟದ ಮೇಲಿಂದ ತಳ್ಳಿ ತಪ್ಪು ಮಾಡಿಬಿಟ್ಟೆ, ವಾಪಸ್ ಬಂದು ನನ್ನ ಜೀವ ತಿಂತಿದ್ಯಲ್ಲ ಅಂತ ಯೋಚನೆ ಮಾಡಿ ಪುಟ್ಟ, ನಿನಗೆ ಗೊತ್ತಲ್ಲ ಅವಳು ಎಷ್ಟೆಲ್ಲ ನಾಟಕ ಮಾಡಿದಾಳೆ, ನನ್ನ ಮೇಲೆ ಇಲ್ಲದೇ ಇರೋ ಆರೋಪ ಮಾಡ್ತಿದ್ದಾಳೆ ಪುಟ್ಟ. ನಾನು ನನ್ನ ಸೊಸೆನ ಕಿಡ್ನಾಪ್ ಮಾಡೋ ಅಷ್ಟು ಕಟುಕಿನೇನೋ, ನೀನು ಇದನ್ನೆಲ್ಲ ನಂಬ್ತೀಯ ಪುಟ್ಟ ಅಂತಾಳೆ ಕಾವೇರಿ. ಕೀರ್ತಿ, ನೀನು ಇಷ್ಟು ದಿನ ಎಲ್ಲಿದ್ದೆ, ಹೇಗಿದ್ದೆ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ನೀನು ಅನ್ಯಾಯವಾಗಿ ಸತ್ತೋದೆ ಅಂತ ನಾನು ಗಿಲ್ಟಲ್ಲಿದ್ದೆ. ಒಂದೊಂದು ಸಲ ನಿನ್ನ ಸಾವಿಗೆ ನಾನೇ ಕಾರಣ ಅಂತಲೂ ಮಹಾಲಕ್ಷ್ಮಿ ಹತ್ರ ಹೇಳ್ತಿದ್ದೆ. ಈಗ ನೀನು ಬಂದಿದ್ದೀಯ, ಆದರೆ ನಾನು ಖುಷಿ ಪಡೋ ಸ್ಥಿತಿಲಿಲ್ಲ. ಯಾಕೆಂದರೆ ನೀನು ಬಂದಿರೋದು ನಮ್ಮ ಅಮ್ಮನ ಮೇಲೆ ಆರೋಪ ಮಾಡೋದಕ್ಕೆ. ನಮ್ಮಮ್ಮ ಕೆಲವೊಂದು ತಪ್ಪು ಮಾಡಿದ್ದಾರೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ, ಆದರೆ ನೀನು ಹೇಳ್ತಿರೋದು ನೋ, ಅದೆಲ್ಲ ನಮ್ಮಮ್ಮ ಮಾಡೋಕ್ಕೆ ಚಾನ್ಸೇ ಇಲ್ಲ ಅಂತಾನೆ ವೈಷ್ಣವ್. ಯಾಕಿಲ್ಲ ವೈಶ್, ನಿನ್ಗೆ ಯಾವುದೂ ಕಾಣಿಸ್ತಿಲ್ಲ ಅಷ್ಟೇ. ಕಿಡ್ನಾಪ್ ಮಾಡೋರನ್ನು ಕರ್ಕೊಂಡು ಬಂದರೂ ನಿನಗೆ ನಂಬಿಕೆ ಬರ್ತಿಲ್ಲ ಅಂದರೆ ನಾನು ಏನು ಹೇಳಲಿ ವೈಶ್ ಅಂತಾಳೆ Keerthi. Keerthi, first of all ಅವರು ಇದನ್ನೆಲ್ಲ ಯಾಕೆ ಮಾಡಬೇಕು? ಯಾರಾದರೂ ಇಂಥ ದೊಡ್ಡ ಕ್ರೈಮ್ ಮಾಡಬೇಕು ಅಂದರೆ ಅದ್ರ ಹಿಂದೆ ಒಂದು ಮೋಟಿವ್ ಇರಬೇಕಲ್ವ? ಅಮ್ಮನಿಗೆ ಏನು ಮೋಟಿವ್ ಇದೆ, ಅವ್ರಿಗೇನು ಉದ್ದೇಶ ಇದೆ ನಿಮ್ಮಿಬ್ಬರನ್ನ ಕಿಡ್ನಾಪ್ ಮಾಡಿಸೋದಕ್ಕೆ ಅಂತಾನೆ ವೈಷ್ಣವ್. ನನ್ನನ್ನು ಬೆಟ್ಟದ ಮೇಲಿಂದ ತಳ್ಳೋದಕ್ಕೆ, ನನ್ನ ಲಕ್ಷ್ಮಿನ ಕಿಡ್ನಾಪ್ ಮಾಡಿಸೋದಕ್ಕೆ ಎಲ್ಲದಕ್ಕೂ ಒಂದು ದೊಡ್ಡ ಉದ್ದೇಶ ಇದೆ ಅಂತಾಳೆ ಕೀರ್ತಿ. ಅದೇ ಏನು ಅಂತಾನೆ ವೈಷ್ಣವ್. ನಿಮ್ಮಮ್ಮ ಮಾಡಿರೋ ಎಲ್ಲ ಅನಾಚಾರಗಳ ಹಿಂದೆ ಒಂದೇ ಉದ್ದೇಶ, ನೀನು ವೈಶ್ ಅಂತಾಳೆ ಕೀರ್ತಿ. ವಾಟ್, ನಾನಾ ಅಂತಾನೆ ವೈಷ್ಣವ್. ಹೌದು ವೈಶ್, ನೀನೇ ಅಂತಾಳೆ ಕೀರ್ತಿ. ವಾವ್ ಕೀರ್ತಿ ವಾವ್, ಇಷ್ಟೊತ್ತು ನನ್ನ ಮೇಲೆ ಆರೋಪ ಮಾಡಿದ್ದಾಯಿತು, ಈಗ ಇದಕ್ಕೆಲ್ಲ ಕಾರಣ ನನ್ನ ಮಗ ಅಂತ ವಿಷಯ ಅವನ ಕಡೆ ತಿರುಗಿಸ್ತಿದ್ಯಾ? ಆಹಾ, ಎಂಥ ತಲೆ ನಿಂದು, ಇದರಲ್ಲೇ ಗೊತ್ತಾಗ್ತಿದೆ ಕ್ರಿಮಿನಲ್ ಯಾರು ಅಂತ ಅಂತಾಳೆ ಕಾವೇರಿ. ಕೀರ್ತಿ, ಸುಮ್ಮನೆ ಈಗ ಹೊಸ ಕತೆ ಕಟ್ಟಬೇಡ, ಮೊದಲೇ ಮನೇಲಿ ಯಾರಿಗೂ ಮನಸ್ಥಿತಿ ಸರಿ ಇಲ್ಲ, ಸುಮ್ಮನೆ ಇಲ್ಲಿಂದ ಹೊರಟೋಗು ಅಂತಾರೆ ಕೃಷ್ಣಕಾಂತ್. ನಾನು ಹೇಳ್ತಿರೋದು ನಿಜ ವೈಶ್, ನಿಮ್ಮಮ್ಮ ಇಷ್ಟೆಲ್ಲ ಮಾಡಿದ್ದು ನಿನಗೋಸ್ಕರ, ನಿನ್ನ ಮೇಲಿರೋ ಪೊಸೆಸಿವ್ನೆಸ್ಸಿಂದ. ನೀನು ಯಾವಾಗಲೂ ಅವರ ಕಂಟ್ರೋಲಲ್ಲಿ ಇರಬೇಕು ಅನ್ನೋದು ಅವರ ಆಸೆ. ಅವ್ರು ಕೊಡಿಸಿರೋ ಬಟ್ಟೆನೇ ಹಾಕ್ಕೋಬೇಕು, ಅವ್ರು ತಂದಿರೋ ಮಗ್ಗಲ್ಲೇ ಕಾಫಿ ಕುಡಿಬೇಕು, ಅವರೇ ಆ ಕಾಫಿ ಕೊಡಬೇಕು, ಅವ್ರು ಹಾಡು ಅಂದರೆ ಹಾಡಬೇಕು, ಅವ್ರು ಹಾಕಿದ ಗೆರೆ ದಾಟಬಾರ್ದು. ಹೀಗೆ ಚಿಕ್ಕ ವಯಸ್ಸಿಂದ ನಿನಗೆ ಗೊತ್ತಿಲ್ಲದೆ ನಿನ್ನನ್ನು ಮ್ಯಾನಿಪ್ಯುಲೇಟ್ ಮಾಡಿಕೊಂಡು ಕಂಟ್ರೋಲ್ ಮಾಡ್ತಿದ್ದಾರೆ. ಅವ್ರು ಹೇಳಿದ್ದೇ ಎಲ್ಲ ಆಗಬೇಕು, ಅವ್ರು ಆಸೆ ಪಟ್ಟಾಗೆ ನೀನು ಬದುಕಬೇಕು. ನಿನ್ನ ಮೇಲಿರೋ ಪ್ರೀತಿ ಅನ್ನೋ ಹೆಸರಲ್ಲಿ ಓವರಾಗಿ ಪೊಸೆಸಿವ್ ಆಗಿದ್ದಾರೆ. ಅವ್ರ ಜಾಗಕ್ಕೆ ಯಾರೂ ಬರಬಾರ್ದು, ನಿನ್ನ ಲೈಫಲ್ಲಿ ಅವರಿಗಿಂತ ಇಂಪಾರ್ಟೆಂಟ್ ಯಾರೂ ಇರಬಾರ್ದು. ಅದಕ್ಕೆ ನಾವಿಬ್ಬರು ಪ್ರೀತಿ ಮಾಡಬೇಕಾದ್ರೆ ನಮ್ಮ ಮುಂದೆ ಪ್ರೀತಿ ಒಪ್ಕೊಂಡ ಹಾಗೆ ನಾಟಕ ಮಾಡಿದರು. ಆಮೇಲೆ ನನ್ನ ಹತ್ರ ಬಂದು ಏನೇನೋ ಹೇಳಿ ನಾನೇ ಆ ಮದುವೆ ಮುರಿಯೋ ಹಾಗೆ ಮಾಡಿದರು. ಆಮೇಲೆ ಲಕ್ಷ್ಮಿನ ಕರ್ಕೊಂಡು ಬಂದು ನಿನ್ನ ಜೊತೆ ಮದುವೆ ಮಾಡಿಸಿದ್ರು. ಈಗ ಲಕ್ಷ್ಮಿನೂ ಸಹಿಸ್ಕೊಳ್ಳೋಕ್ಕಾಗದೆ ಅವಳನ್ನು ನಿನ್ನಿಂದ ದೂರ ಮಾಡಬೇಕು ಅಂತ ಕೀರ್ತಿ ಹೇಳುವಾಗ ವೈಷ್ಣವ್ ಕೀರ್ತಿ ಶಟಪ್ ಅಂತಾನೆ. ಇಲ್ಲ ವೈಶ್, ನಾನು ಸುಮ್ಮನಿರಲ್ಲ, ನಾನು ಯಾಕೆ ಸುಮ್ಮನಿರಲಿ ಅಂತಾಳೆ ಕೀರ್ತಿ. ನಮ್ಮಮ್ಮ ಇಂಥ ಕೆಲಸ ಮಾಡೋಕ್ಕೆ ಚಾನ್ಸೇ ಇಲ್ಲ ಅಂತಾನೆ ವೈಷ್ಣವ್. ನಿನಗೆ ಯಾಕೆ ಅರ್ಥ ಆಗ್ತಿಲ್ಲ ವೈಶ್, ಬಾ ನೀನು ಬಾ ಅಂತ ಅವನ ಕೈನ ಹಿಡ್ಕೊಂಡು ಕೀರ್ತಿ ದೇವ್ರ ಮುಂದೆ ಬಂದು, ನೋಡು ವೈಶ್, ಇವತ್ತು ನಿಮ್ಮ ಮನೇಲಿ ದೇವಿ ಪೂಜೆ, ದೇವ್ರ ಮುಂದೆ ನಿಂತು ನಾನು ಸುಳ್ಳು ಹೇಳಲ್ಲ ವೈಶ್. ಎಲ್ಲ ವಿಷಯದಲ್ಲೂ ಚಿಕ್ಕ ವಯಸ್ಸಿಂದಲೂ ಅವರಿಗೆ ಹೇಗೆ ಬೇಕೋ ಹಾಗೆ ನಿನ್ನ ಮ್ಯಾನಿಪ್ಯುಲೇಟ್ ಮಾಡಿಕೊಂಡು ಬಂದಿದ್ದಾರೆ. ನಮ್ಮಿಬ್ಬರ ಪ್ರೀತಿ ಮಧ್ಯದಲ್ಲಿ ಬಂದಿದ್ದು ಅವರೇ. ನನ್ನನ್ನು ನಿನ್ನಿಂದ ದೂರ ಮಾಡಬೇಕು ಅಂತ ಏನೇನೋ ಕತೆ ಕಟ್ಟಿದ್ರು. ಆಮೇಲೆ ಲಕ್ಷ್ಮಿನ ಹುಡುಕಿ ಕರ್ಕೊಂಡು ಬಂದು ಮದುವೆ ಮಾಡಿಸಿದ್ರು ಅವರೇ. ಆದರೆ ನಿಮ್ಮಿಬ್ಬರಿಗೂ ನೆಮ್ಮದಿಯಾಗಿರೋಕೆ ಬಿಟ್ಟಿಲ್ಲ ಅವರು. ಸಮಾಧಾನವಾಗಿ ಯೋಚನೆ ಮಾಡು ವೈಶ್, ಸಿಟ್ಟಲ್ಲಿ ಯೋಚನೆ ಮಾಡಬೇಡ. ನಾನು ಹೇಳ್ತಿರೋದೆಲ್ಲ ನಿಜ ಜೀವನದಲ್ಲಿ ನಡೆದಿದೆ ತಾನೇ ಅಂತಾಳೆ ಕೀರ್ತಿ. ಕಾಗೆ ಕೂರೋದಕ್ಕೂ ಕೊಂಬೆ ಮುರಿದು ಬೀಳೋದಕ್ಕೆ ಒಂದೇ ಅನ್ನೋ ಹಾಗಾಯಿತು. ಈಗಾಗಲೇ ಆಗಿರೋದಕ್ಕೆಲ್ಲ ಹೊಸ ಬಣ್ಣ ಕಟ್ಟಿ ತಿರ್ಗ ಮುರ್ಗ ಹೇಳೋಕೆ ಬರಬೇಡ ಕೀರ್ತಿ. ಈ ಮನೆಯವ್ರಿಗೆ ನೆಮ್ಮದಿಯಾಗಿ ಇರೋಕೆ ನೀನು ಯಾವತ್ತು ಬಿಟ್ಟಿದ್ಯಾ ಹೇಳು ಅಂತಾರೆ ಕೃಷ್ಣಕಾಂತ್. ಅಂಕಲ್, ಒಂದು ನಿಮಿಷ ಪ್ಲೀಸ್, ನಾನು ನಿಮ್ಮ ಪ್ರಶ್ನೆಗೆ ಆಮೇಲೆ ಉತ್ತರ ಕೊಡ್ತೀನಿ. ಹೇಳು ವೈಶ್. ನಾನು ಹೇಳ್ತಿರೋದೆಲ್ಲ ನಿನ್ನ ಜೀವನದಲ್ಲಿ ನಡೆದಿದೆ ತಾನೇ? ಅದೆಲ್ಲ ನಡೆಯೋ ಹಾಗೆ ಮಾಡಿದ್ದು ನಿಮ್ಮಮ್ಮ. ನನಗೂ ನೆಮ್ಮದಿಯಾಗಿರೋದಕ್ಕೆ ಬಿಡಲಿಲ್ಲ, ಲಕ್ಷ್ಮಿಗೂ ನೆಮ್ಮದಿಯಾಗಿರೋದಕ್ಕೆ ಬಿಡಲಿಲ್ಲ. ನನ್ನನ್ನು ಬೆಟ್ಟದಿಂದ ತಳ್ಳಿದ ಹಾಗೆ ಲಕ್ಷ್ಮಿನೂ ವೈಶ್ನಿಂದ ದೂರ ಮಾಡಬೇಕು ಅಂತ ರಾವಣ ದಹನದಲ್ಲಿ ನೀವೇ ಲಕ್ಷ್ಮಿನ ಕೊಂದ್ಬಿಟ್ರಾ ಆಂಟಿ ಅಂತಾಳೆ ಕೀರ್ತಿ. ಆಗ ಶಾಕ್ನಿಂದ ಕಾವೇರಿ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.